Hi friends, welcome to Kavya creation. ಇಲ್ಲಿ ನೋಡ್ತಾ ಇರೋ ಬ್ಲೌಸ್ ಬಂದುಬಿಟ್ಟು ನೀವು ಕಟ್ ವರ್ಕು ಹಾಗೇನೆ ಹ್ಯಾಂಡ್ ವರ್ಕ್ ಬ್ಲೌಸ್ ಇದು. ಸ್ಯಾರಿ ಕಾಂಬಿನೇಷನ್ ಬಂದುಬಿಟ್ಟು ನೆವಿ ಬ್ಲೂ ಮತ್ತು ಆರೆಂಜ್ ಇತ್ತು. ಸ್ಯಾರಿಯಲ್ಲಿ ಸ್ವಲ್ಪ ಅಲ್ಲಲ್ಲಿ ಆರೆಂಜ್ ಇತ್ತು, ಫುಲ್ ಸ್ಯಾರಿ ಫುಲ್ ನೆವಿ ಬ್ಲೂನೇ ಇತ್ತು. ನೋಡ್ತಾ ಇರ್ಬೋದು ಇಲ್ಲಿ ನೀವು ಬೆನ್ನಿಗೂ ಕೂಡ ಇಲ್ಲಿ ವರ್ಕ್ ಮಾಡಿಸಿದ್ದೀವಿ. ಇದು ಬಂದುಬಿಟ್ಟು ಕಟ್ ವರ್ಕು. ಇಲ್ಲಿ ಯೂಸ್ ಮಾಡಿರೋದು ಬಂದುಬಿಟ್ಟು ಶುಗರ್ ಬೀಡ್ಸ್ ಯೂಸ್ ಮಾಡಿದ್ದೀವಿ. ಹಂಗೇನೆ ಚಮ್ಕಿ ಏನು ಬರುತ್ತೆ ಚಮ್ಕಿ ಯೂಸ್ ಮಾಡಿದ್ದೀವಿ. ಚಮ್ಕಿನೂ ಮತ್ತು ಶುಗರ್ ಬೀಡ್ಸ್ ಎರಡನ್ನೇ ಯೂಸ್ ಮಾಡಿರೋದು. ಬೀಡ್ಸ್ಗಳಲ್ಲಿ ಬಂದುಬಿಟ್ಟು ನಾರ್ಮಲ್ ಬೀಡ್ಸ್ ಯೂಸ್ ಮಾಡಿಲ್ಲ ಇಲ್ಲಿ, ಯಾಕಂದರೆ ನಾರ್ಮಲ್ ಬೀಡ್ಸ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕಸ್ಟಮರು ನಮ್ಗೆ ನಾರ್ಮಲ್ ಬೀಡ್ಸ್ ಬೇಡ, ಶುಗರ್ ಬೀಡ್ಸ್ ಬೀಡ್ಸ್ನ ಯೂಸ್ ಮಾಡಿಬಿಟ್ಟು ಮಾಡಿ ಅಂತ ಅಂದಿದ್ರು. ಸೊ ಅದರಿಂದಾಗಿ ಈ ಎರಡು ಬೀಡ್ಸ್ ಮಾತ್ರ ಉಪಯೋಗಿಸ್ಬಿಟ್ಟು ದಾರ ಮೂರೇ ಮೂರು ಅಷ್ಟೇ ಈ ಡಿಸೈನ್ ಹಾಕೋದಕ್ಕೆ ಉಪಯೋಗಿಸಿರೋದು. ನೋಡಿ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ ಸ್ಲೀವ್ಗೂ ಕೂಡ ಅಷ್ಟೇ ಬಾರ್ಡರ್ ಇತ್ತು. ಸೊ ಬಾರ್ಡರ್ ಮೇಲೆ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತಂದ್ಬಿಟ್ಟು ಎರಡೇ ಎರಡು ಲೈನು ಚೈನ್ ಸ್ಟಿಚ್ ಮಾಡಿಸಿರೋದು. ಬಾರ್ಡರ್ ಕೆಳಗಡೆ ಮೇಲ್ಗಡೆಗೆ ಬಂದುಬಿಟ್ಟು ಈ ರೀತಿಯಾಗಿ ಕಟ್ ವರ್ಕ್ನ ಮಾಡಿಸಿರೋದು. ಅಲ್ಲಲ್ಲಿ ಚಿಟಾಸು ಕೂಡ ಮಾಡಿಸಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸ್ಲೀವ್ಗೆ ಈ ರೀತಿಯಾಗಿ ಮಾಡಿಸಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಎರಡು ಕಡೆ ಎರಡು ಸ್ಲೀವ್ಗೂ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಬ್ಲೌಸ್ ಸ್ಟಿಚಿಂಗ್ ಬಂದುಬಿಟ್ಟು ಪ್ರಿನ್ಸ್ ಕಟಲ್ಲಿ ಮಾಡಿಸ್ಕೊಂಡಿದ್ದಾರೆ ಕಸ್ಟಮರು. ಪ್ರಿನ್ಸ್ ಕಟ್ಟು ಹಂಗೇನೆ ಪ್ಯಾಡೆಡು. ಪ್ರಿನ್ಸ್ ಕಟ್ಟು ಪ್ಯಾಡೆಡ್ ಹಾಕೋದ್ರಿಂದ ತುಂಬ ಅಂದರೆ ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಶೇಪ್ ಎಲ್ಲ ತುಂಬ ಫಿಟ್ಟಿಂಗು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಫ್ರಂಟು ಕೂಡ ನೋಡ್ತಾ ಇರ್ಬೋದು ನೀವು. ನೋಡಿ ಕಟ್ ವರ್ಕಲ್ಲೇ ಫ್ರಂಟು ಕೂಡ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಕಟ್ ವರ್ಕಲ್ಲೇ ಫ್ರಂಟು ಕೂಡ ಬಂದಿದೆ. ಇಲ್ಲಿ ಯಾಕೆ ನಾವು ಬರೀ ಬೀಡ್ಸ್ನ ಯೂಸ್ ಮಾಡಿದ್ದೀವಿ ಅಂತಂದರೆ ನೆವಿ ಬ್ಲೂ ಬಂದುಬಿಟ್ಟು ಆರೆಂಜ್ ಆರೆಂಜ್ ಕಲರ್ ಮೇಲೆ ತುಂಬ ಒಂಥರ ಎತ್ತಿ ಕಾಣಿಸ್ತಾ ಇತ್ತು. ಸೊ ಅದರಿಂದಾಗಿ ದಾರಾನ ಕಮ್ಮಿ ಯೂಸ್ ಮಾಡಿಬಿಟ್ಟು ಬೀಡ್ಸ್ನ ಇಲ್ಲಿ ಜಾಸ್ತಿ ಯೂಸ್ ಮಾ ಯೂಸ್ ಮಾಡಿರೋದು. ಹಂಗೇನೆ ಡೋರಿಗೂ ನೋಡ್ತಾ ಇರ್ಬೋದು ನೀವು, ವರ್ಕ್ ಮಾಡಿಸ್ಬಿಟ್ಟೆ ಹಾಕ್ಸಿದ್ದೀವಿ. ನೋಡಿ ಸ್ಲೀವ್ ಅಂತೂ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಸ್ಲೀವ್ ಡಿಸೈನು. ಇದು ಬಂದುಬಿಟ್ಟು ಬ್ಯಾಕ್ ಬ್ಯಾಕ್ ನೋಡಿ, ಬ್ಯಾಕ್ ಇಷ್ಟು ಚೆನ್ನಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಬಂದುಬಿಟ್ಟು ಫ್ರಂಟ್ ಫ್ರಂಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇದು ಬಂದುಬಿಟ್ಟು ಸ್ಲೀವು. ಇದರ ರೇಂಜ್ ಬಂದುಬಿಟ್ಟು ಎಷ್ಟಪ್ಪ ಅಂತಂದರೆ ನಿಮಗೇನಾದರೂ ಬೆನ್ನಿಗೆ ವರ್ಕ್ ಬೇಡ ಅಂತಂದರೆ ತ್ರೀ ತೌಸಂಡ್ ರುಪೀಸು, ಅಥವಾ ಬೆನ್ನಿಗೂ ನಿಮಗೆ ವರ್ಕ್ ಬೇಕು ಅಂತಂದರೆ ಫೋರ್ ತೌಸಂಡ್ ರುಪೀಸ್ ಆಗುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಮೆಸೇಜ್ ಮಾಡಿ. ಇಷ್ಟೇ ಈ video. Please subscribe to my channel.